ಕರ್ನಾಟಕ ಮತ್ತು ತಮಿಳುನಾಡು ಗಡಿ ಭಾಗದಲ್ಲಿ ಕಾಡಾನೆಗಳ ಹಿಂಡು ಮತ್ತೆ ಪ್ರತ್ಯಕ್ಷವಾದ ಹಿನ್ನೆಲೆಯಲ್ಲಿ ಸ್ಥಳೀಯರು ಆತಂಕಕ್ಕೊಳಗಾಗಿದ್ದಾರೆ. ಕರ್ನಾಟಕ ಗಡಿಗೆ ಹೊಂದಿಕೊಂಡಿರುವ ತಮಿಳುನಾಡಿನ ಅರಳವಾಡಿ ಹಾಗೂ ತಳವಾಡಿ ಗ್ರಾಮಗಳ ಬಳಿ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಕಾಡಾನೆಗಳು ಕಳೆದ ಒಂದು ವಾರದಿಂದ ಆಗಾಗ ಕಾಣಿಸಿಕೊಳ್ತಾ ಇವೆ. ಅಲ್ಲದೆ ಈಗ ಆನೆಗಳ ಹಿಂಡು ಅಲ್ಲೇ ಬೀಡು ಬಿಟ್ಟಿರುವುದು ರೈತರಲ್ಲಿ ಭೀತಿಗೆ ಕಾರಣವಾಗಿದೆ. ಗಜಪಡೆ ಹೊಲಗಳ ಸುತ್ತಮುತ್ತಲೇ ತಿರುಗಾಡುತ್ತಿರುವುದರಿಂದ ಜಮೀನಿಗೆ ತೆರಳು ತೆರಳಲು ಭಯಗೊಂಡ ರೈತರು ಮನೆಯಲ್ಲಿಯೇ ಉಳಿಯುವಂತಾಗಿದೆ. ಕಾಡಾನೆಗಳನ್ನು ಸುರಕ್ಷಿತವಾಗಿ ಕಾಡಿನೊಳಗೆ ಓಡಿಸುವಂತೆ, ಗ್ರಾಮಗಳಿಗೆ ನುಗ್ಗದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆಗೆ ರೈತರು ಮನವಿ ಮಾಡಿದ್ದಾರೆ.
ತಾನ ಅಲ್ಲ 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 ಏ ಮಣಿ ಆಣಗ ಬತ್ತಾವ ಕಂಡು. ನಿಲ್ವ ಜಾಂಗ ಬತ್ತ ಹೋಗಿಲ್ಲ. ಹೋಗಿ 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 ಹೋಗು ಹೋಗು
ಅಯ್ಯೋ ಅಯ್ಯೋ ಇಷ್ಟ.
ಹೋಗಿ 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 ಒಳ್ಳೇದಲ್ಲ ಹೋಗಿ. ರಮಣ, ಏ ರಮಣ, ಚೀ ಚೀ ಬಾ ನೋಡು ಬೈ ಆಣಗಳ
ಅಣ್ಣ ಅಣ್ಣ
ನೋಡಿ ಇಲ್ಲ ಐತಿ ಇಲ್ಲಿ ನಲವತ್ತು. ಚೀ ಏ ಬೈತೆ
ಹ್ಮ್ ಹಾಂ, ಆಯ್ತು.
ಹೋಗ್ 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 ಹೋಗ್. ಏಯ್ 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 ಬಾಚಿ ನಲ್ವತ್ತಾನ.
ಏ ಏ ಬಾ ಬಾ.
ಅಲ್ಲ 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 ಅಲ್ಲೋ. ಏ ಮಣಿ ಆಣಗ ಬತ್ತಾವ ಕಂಡು. ನಿಲ್ವ ಜಾಂಗ ಬತ್ತ ಹೋಗಿಲ್ಲ. ಹೋಗಿ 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 ಹೋಗು ಹೋಗು.
ಅಯ್ಯೋ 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 ಇಷ್ಟ.
ಹೋಗಿ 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 ಒಳ್ಳೇದಲ್ಲ ಹೋಗಿ.
ಕರ್ನಾಟಕ ಮತ್ತು ತಮಿಳುನಾಡು ಗಡಿ ಭಾಗದಲ್ಲಿ ಕಾಡಾನೆಗಳ ಹಿಂಡು ಪ್ರತ್ಯಕ್ಷವಾದ ಹಿನ್ನೆಲೆ ಸ್ಥಳೀಯರು ಆತಂಕಕ್ಕೊಳಗಾಗಿದ್ದಾರೆ. ಕರ್ನಾಟಕ ಗಡಿಗೆ ಹೊಂದಿಕೊಂಡಿರುವ ತಮಿಳುನಾಡಿನ ಅರಳವಾಡಿ ಹಾಗೂ ತಳವಾಡಿ ಗ್ರಾಮಗಳ ಬಳಿ ಬರೋಬ್ಬರಿ ನಲವತ್ತಕ್ಕೂ ಹೆಚ್ಚು ಕಾಡಾನೆಗಳು ಕಳೆದ ಒಂದು ವಾರದಿಂದ ಆಗಾಗ ಕಾಣಿಸಿಕೊಳ್ತಾ ಇದ್ದಾವೆ. ಈಗ ಆನೆಗಳ ಹಿಂಡು ಅಲ್ಲೇ ಬೀಡು ಬಿಟ್ಟಿರುವುದು ರೈತರಿಗೆ ಭೀತಿಗೆ ಕಾರಣವಾಗಿದೆ. ಗಜಪಡೆ ಹೊಲಗಳ ಸುತ್ತಮುತ್ತಲಲ್ಲೇ ತಿರುಗಾಡುವುದರಿಂದ ಜಮೀನಿಗೆ ತೆರಳಲು ರೈತರು ಭಯ ಬೀಳ್ತಾ ಇದ್ದಾರೆ. ಕಾಡಾನೆಗಳನ್ನು ಸುರಕ್ಷಿತವಾಗಿ ಕಾಡಿನೊಳಕ್ಕೆ ಓಡಿಸುವಂತೆ ಮತ್ತು ಗ್ರಾಮಗಳಿಗೆ ನುಗ್ಗದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆಗೆ ರೈತರು ಪರಿಪರಿಯಾಗಿ ಮನವಿ ಮಾಡ್ತಾ ಇದ್ದಾರೆ.
ಈ ಏಯ್ ಬಚ್ಚ
ಹ್ಞೂ. ಹಾಂ, ಆಯ್ತು.
ಹೋಗ್ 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 ಹೋಗು. ಏಯ್ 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 ಬಾಚಿ ನಲ್ವತ್ತಾನ.
ಏ ಏ ಬಾ ಬಾ.
ಅಲ್ಲ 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 ಅಲ್ಲೋ. ಏ ಮಣಿ ಆಣಗ ಬತ್ತಾವ ಕಂಡು.